ಸೊಪ್ಪು ಚೆನ್ನಾಗೈತಾ?
ಹ್ಞೂ, ಸೂಪರ್. ಹಂಗೆ ಸೊಪ್ಪು ಇಷ್ಟ ಆಯಿತು ನಿನ್ನೆ ಮಾಡಿ.
ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ನಾನಿವತ್ತು ಬೇಕ್ರೀಲಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದ ತಕ್ಷಣ ಬಚ್ಚಲ ಮನೆಗೆ ನೋಡಿದ್ರೆ ಕೈಕಾಲು ತೊಳೆಯೋಣ ಅಂತ ನನ್ನ ಮಗ ಏನೋ ಮಾಡ್ತಾಯಿದ್ದ. ಏನು ಮಾಡ್ತಾಯಿದ್ದ ಅಂತಂದರೆ, ಇಷ್ಟು ದಿನ ತನಕ ಕಾಲೇಜ್ ರಜೆ ಇತ್ತು, ಎಲ್ಲ ಅಲ್ಲಲ್ಲೇ ಬಿಸಾಕ್ಬಿಟ್ಟು ಸುಮ್ಮನೆ ಇದ್ದ. ಇವಾಗ ಕಾಲೇಜ್ ಸ್ಟಾರ್ಟ್ ಆಯ್ತಲ್ಲ, ಶೂವು, ಅವನ ವೈಟ್ ಶರ್ಟ್ಗಳು ಎಲ್ಲನೂ ಇವಾಗ ನೆನೆಸ್ಬಿಟ್ಟು ತೊಳಿತಾವನೆ. ಅದಕ್ಕೆ ನಾನು ಅದನ್ನು ವೀಡಿಯೋ ಮಾಡ್ತಾಯಿದ್ನಲ್ಲ, ಈ ವಿಡಿಯೋನ ಎಲ್ಲೂ ಹಾಕ್ಬೇಡ, ನಾನು ನಾನು ಹಂಗೆ ಮಾಡ್ತೀನಿ, ಆಮೇಲೆ ಡಿಲೀಟ್ ಮಾಡ್ತೀನಿ ಅಂತೆಲ್ಲ ಹೆದರಿಸ್ತಾ ಇದ್ದ ನನಗೆ. ಅದಕ್ಕೆ ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊತಾ ಇದ್ದೀನಿ ನೋಡಿ. ಎಷ್ಟು ಈ ಹಳೆಯ ಶೂಗಳು, ಹಳೆ ಶೂಗಳು ಅಂತ ಅಂದ್ರೆ ಹಂಗಲ್ಲ, ಇವಾಗ ಒಂದು ತಿಂಗಳು ಒಂದೂವರೆ ತಿಂಗಳು ರಜೆ ಇತ್ತು ಅವನಿಗೆ, ಎಲ್ಲನೂ ಬಿಸಾಕಿದ್ದ. ಸ್ಟ್ಯಾಂಡಲ್ಲಿ ಹಂಗೆ ಧೂಳೆಲ್ಲ ತುಂಬ್ಕೊಂಡು ಬಿದ್ದಿತ್ತ. ಅದಕ್ಕೆ ಅದನ್ನು ನಾನು ಅವಾಗವಾಗ ತೊಳ್ಕೊಡ್ತಿದ್ದೆ. ನಾನು ನೋಡೋಣ ಅದು ಯಾವಾಗ ತೊಳ್ಕೊತಾನೆ, ತೊಳ್ಕೊಳ್ಳಿ ಅಂತ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೆ. ಇವಾಗ ಲಾಸ್ಟಿಗೆ ಅವನೇ ತೊಳ್ಕೊಳ್ಳೋ ಥರ ಆಯಿತು. ಇವಾಗ ಎಲ್ಲನೂ ಕುತ್ಕೊಂಡು ತೊಳಿತಾವನೆ. ಇವತ್ತು ನಾಳೆಯಿಂದ ಸ್ಟಾರ್ಟ್ ಅಂತೆ, ಅದಕ್ಕೆ ಇವಾಗ ಎಲ್ಲನೂ ತೊಳಿತಾವನೆ. ವೈಟ್ ಶರ್ಟ್ಗಳೆಲ್ಲನೂ ಅವ್ನ ಕಾಲೇಜಲ್ಲಿ ಜೀನ್ಸ್ ಹಾಕ್ ಹಾಕೊಂಡು ಹೋಗುವಂಗಿಲ್ಲ, ಜೀನ್ಸು ಈ ಒಟ್ಟು ಹೆಂಗೆ ಬೇಕು ಹಂಗೆ ಹೋಗುವಂಗಿಲ್ಲ, ಕಟ್ಟಿಂಗು ನೀಟಾಗಿ ಮಾಡಿಸ್ಬೇಕು. ಆಮೇಲೆ ಗಡ್ಡ ಬಿಟ್ಟಿದ್ದ ಅವನು, ಎರಡು ತಿಂಗಳು ಫುಲ್ ಗಡ್ಡ ಬಿಟ್ಟಿದ್ದ. ಅದನ್ನು ಇವಾಗ ಅವರನ್ನೇ ಆ ಟ್ರಿಮ್ಮರ್ ಕೊಟ್ಬಿಟ್ಟು ಫುಲ್ ಶೇವ್ ಮಾಡಿಸ್ಬಿಟ್ಟವ್ರೆ. ಅವನು ಯಾವಾಗಲೂ ಅವನು ಗಡ್ಡ ಬಿಟ್ಟ ಮೇಲೆ ಫುಲ್ ಶೇವ್ ಮಾಡಿಸ್ತಾನೆ ಇಲ್ಲ. ಅವ್ರ ಕಾಲೇಜಲ್ಲಿ ಗಡ್ಡ ಬಿಡೋಂಗಿಲ್ಲ, ಹಾಗಾಗಿ ಫುಲ್ ಶೇವ್ ಮಾಡಿಸ್ಬಿಟ್ಟವ್ರೆ. ಅದಕ್ಕೂ ಒಂಥರ ಬೇಜಾರು ಮಾಡ್ಕೊಂಡಿದ್ದ. ಅದಕ್ಕೆ ಶೂಗಳೆಲ್ಲ ನೀಟಾಗಿ ತೊಳಿತಾವನೆ, ಕ್ಲೀನಾಗಿರಬೇಕು ಅವ್ರ ಕಾಲೇಜಲ್ಲಿ. ತೊಳಿತಾ ನಾನು ದೀಪ ಹಚ್ಚೋಣ ಅಂತ ಅಂದ್ಬಿಟ್ಟು ಮುಖ ತೊಳಿತಾ ಇದ್ದೀನಿ. ನಾನು ಆ ಪಾಟಿ ಉಜ್ತಾ ಇದ್ದೀನಿ ಅಂತ ಅಂದರೆ ಏನು ಅಂದರೆ, ಕಡಲೆ ಹಿಟ್ಟು ಹಾಕಿ ಮುಖ ತೊಳಿತಾ ಇದ್ದೀನಿ. ಸೋಪು ಮತ್ತು ಫೇಸ್ ವಾಶು ಎಲ್ಲನೂ ಸ್ಕಿಪ್ ಮಾಡಿಬಿಟ್ಟಿದ್ದೀನಿ ಇವಾಗ. ತುಂಬ ದಿನದಿಂದ ಬರೀ ಕಡಲೆ ಹಿಟ್ಟು, ಆಲೂಗೆಡ್ಡೆ ರಸ, ಈ ಥರ ಈ ಟೊಮೊಟೊ ರಸದಲ್ಲಿ ಕಲಿಸ್ಬಿಟ್ಟು ಕಡಲೆ ಹಿಟ್ಟು ಹಾಕಿ ತೊಳಿತಾ ಇದ್ದೀನಿ. ಏಕೆಂದರೆ ಇವಾಗ ನನಗೆ ಸ್ವಲ್ಪ ಸ್ವಲ್ಪ ಇವಾಗ ಪಿಗ್ಮೆಂಟೇಷನ್ ಥರ ಆಗ್ತಾಯಿದೆ ಕೆನ್ನೆ ಮೇಲೆ, ಹಾಗಾಗಿ ಸೋಪು ಸ್ವಲ್ಪ ಎಲ್ಲನೂ ಬಿಟ್ಟಿದ್ದೀನಿ. ಇವಾಗ ಕಡಲೆ ಹಿಟ್ಟು ಮಾತ್ರ ಹಚ್ತಾಯಿದ್ದೀನಿ. ಇವಾಗ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು ಕಡಲೆ ಸೋಪೆಲ್ಲ ಬಿಟ್ಟ ಮೇಲೆ. ಅದು ಪಿಗ್ಮೆಂಟೇಷನ್ ಬಂದಮೇಲೆ ಅದು ಹೋಗಲ್ವಂತೆ ತುಂಬ ಜನ ಹೇಳ್ತಾರೆ. ನಾನು ಸ್ವಲ್ಪ ದುಡ್ಡು ಹಾಕ್ದೆ ಕ್ರೀಮ್ಗಳಿಗೆ ಹಾಳು ಮುಳು ಅಂತ, ಆದರೂ ಹೋಗಲಿಲ್ಲ, ಹೋಗಲ್ವಂತೆ, ಹೋಗೋದೇ ಇಲ್ವಂತೆ, ಅದರಲ್ಲೂ ಡೌಟ್ ಏನಿಲ್ಲ. ಹಂಗಾಗಿ ಅದನ್ನು ಬಿಟ್ಟು ಇವಾಗ ಕಡಲೆ ಹಿಟ್ಟಲ್ಲಿ ತೊಳಿತಾ ಇದ್ದೀನಿ. ಮುಖ ತೊಳ್ಕೊಂಡು ಫಸ್ಟು ನಾನು ಒಂದು ಬೆಳಿಗ್ಗೆ ಟೈಮು ಹಚ್ಚಿರ್ತೀನಿ, ಸ್ನಾನ ಮಾಡ್ಕೊಂಡು ದೀಪ ಹಚ್ಬಿಟ್ಟೆ ನಾನು ನಮ್ಮ ಬೇಕ್ರಿಗೆ ಹೋಗೋದು. ತಿಮ್ ಪುನಃ ಆರು ಗಂಟೆ ಮೇಲೆ ಬರ್ತೀನಲ್ಲ ಅಂಗಡಿಯಿಂದ, ತುಂಬ ಲೇಟ್ ಆದರೆ ಹಚ್ಚಲ್ಲ, ಒಂದು ಎಂಟು ಗಂಟೆ ಏಳುವರೆ ಆ ಥರ ಆದರೆ ಹಚ್ಚಲ್ಲ. ಒಂದು ಆರು ಗಂಟೆ ಒಳಗೆ ಏಳು ಗಂಟೆ ಒಳಗೆ ಬಂದರೆ ಹಚ್ಚಿರ್ತೀನಿ ದೀಪನ. ಬಂದು ಮುಖ ತೊಳ್ಕೊಂಡು ದೀಪ ಹಚ್ಚುತ್ತಾ ಇದ್ದೀನಿ.
ಎಲ್ಲ ದೀಪ ಫಸ್ಟು ಬಂದ ತಕ್ಷಣ ಮಾಡೋದೇ ನಂದು. ಕೈಕಾಲು ಮುಖ ತೊಳ್ಕೊಂಡು ದೀಪ ಹಚ್ಬಿಟ್ಟು ನಾನು ಎಷ್ಟು ಟ್ರೈ ಮಾಡ್ತೀನಿ ಈ ಟೀ ಬಿಡಬೇಕು ಟೀ ಬಿಡಬೇಕು ಟೀ ಬಿಟ್ಟಿದ್ದೀನಿ ಇವಾಗ ಆಲ್ಮೋಸ್ಟ್ ಬಿಟ್ಟಿದ್ದೀನಿ. ಹಂಡ್ರೆಡ್ ಪರ್ಸೆಂಟಲ್ಲಿ ಏಯ್ಟಿ ಫೈವ್ ಪರ್ಸೆಂಟ್ ಬಿಟ್ಟಿದ್ದೀನಿ ಟೀ ಕುಡಿಯೋದನ್ನು. ಆದರೂ ಇವಾಗ ಯಾವಾಗಾದರೂ ಒಂದೊಂದು ಸಲ ನೆನೆಸ್ಕೊಂಡ್ರೆ ಕುಡಿ ನೋಡಿ. ಬಂದ ತಕ್ಷಣ ನಾನು ಜೀರಿಗೆ ನೀರೇ ಕಾಯಿಸ್ಕೊಂಡು ಕುಡಿಯೋದು, ಆ ಥರ ಆ ಪಾತ್ರೆ ಇಟ್ಬಿಟ್ಟಿದ್ದೀನಿ ಜೀರಿಗೆ ನೀರು ಕಾಯಿಸ್ಕೊಂಡು ಕುಡಿಯೋದಕ್ಕೆ ಅಂದ್ಬಿಟ್ಟು. ಇದು ಏನು ಹೊಗೆ ಹಾಕಿದ್ದೀನಿ ಅಂದರೆ ಅದು ಧೂಪ. ಬೆಳಿಗ್ಗೆ ಹಾಕ್ಬಿಟ್ಟು ಹೋಗಿದೆ ಆ ಧೂಪನ. ಆ ಧೂಪ ಹಾಕೋಕ್ಕೆ ಅಂತಲೇ ಇವಾಗ ಎಲ್ಲ ಕೆಂಡ ಇಲ್ವಲ್ಲ, ಎಲ್ಲ ನಿಂತ್ಕೊ, ಎಲ್ಲ ಸರಿಯಾಗಿ ನಡ ಲೂಸಾಗಿಲ್ವಾ?
ನಾನು ಇದು ತಗೊಂಡು ಹ್ಞೂ, ಹೇಳ್ತೀನಿ ಅವ್ರಿಗೆ ನಾಳೆ ಬರಲಾ?
ಕರೆಕ್ಟಾಗಿ ಅಳತೆ ಕೊಟ್ಬಿಟ್ಪ, ಅದು ಕೊಡೋ ದುಡ್ಡು ಕೊಡ್ತೀಯ.
ಹ್ಞೂ,
ಇವಾಗ ಅಂಗಡಿಯಿಂದ ಬಂದು ದೀಪ ಹಚ್ಚಾಯಿತು, ಟೀ ಕುಡ್ದಾಯಿತು, ರೆಸ್ಟ್ ತಗೊಂಡಾಯಿತು. ಎಲ್ಲ ಆದಮೇಲೆ ಬರಬೇಕಾದ್ರೆ ಸೊಪ್ಪು ತಗೊಬಂದಿದ್ದೆ. ಮೆಂತ್ಯ ಮತ್ತು ಪಾಲಕ್ ಸೊಪ್ಪು ತಗೊಬಂದಿದ್ದೀನಿ. ಒಂದು ಮೆಂತ್ಯ ಮತ್ತು ಒಂದು ಪಾಲಕ್ಕು. ಇವಾಗ ಇದನ್ನು ರಾತ್ರಿದು ಸಾಂಬಾರಿದೆ, ಸಾಂಬಾರಿಗೆ ಅನ್ನ ಮುದ್ದೆ ಮಾಡುವ ಅನ್ಕೊ ಬಂದೆ. ಆದರೆ ನಮ್ಮ ಮನೆಯವ್ರಿಗೆ ಆ ಸಾಂಬಾರು ಚೆನ್ನಾಗಿಲ್ವಂತೆ, ಬೇರೆ ಮಾಡಬೇಕಂತೆ. ಅದಕ್ಕೋಸ್ಕರ ಇವಾಗ
ಅದಕ್ಕೋಸ್ಕರ ನಾನು ಚಿಕನ್ ತಗೊಂಬರ್ತೀನಿ, ಮಾಡು.
ಹ್ಞೂ ಚಿಕನ್ ಗೀಕನ್ ಇಲ್ಲ ಇವತ್ತು,
ಇವತ್ತೆಲ್ಲ ನೆನ್ನೆ ಕಣ ಮಾತು.
ಇವತ್ತು ಮಾಡಲ್ಲ. ಏನು ಮಾಡಬೇಕು, ಮೊಸಪ್ಪು ಮಾಡಬೇಕು ಅಥವಾ ಮೊಟ್ಟೆ ಮೊಟ್ಟೆ ಸೊಪ್ಪು ಎಲ್ಲ ಹಾಕಿ ಹುರಿದ್ಬಿಟ್ಟು ಪಲ್ಯ ಮಾಡಿ ಚಪಾತಿ ಮಾಡೋಣ ಯೋಚನೆ ಮಾಡ್ತಾಯಿದ್ದೀನಿ. ನನಗೆ ಹಂಡ್ರೆಡ್ ಪರ್ಸೆಂಟಲ್ಲಿ ಏಯ್ಟಿ ಪರ್ಸೆಂಟು ಮೊಟ್ಟೆ ಹಾಕಿ ಸೊಪ್ಪು ಹುರಿಯೋಣ ಅಂತ ಇದೆ.
ಅದ್ರಲ್ಲಿ ಏಯ್ಟಿ ಪರ್ಸೆಂಟ್ ಎಣ್ಣೆನೇ ಹಾಕಿರ್ತೀಯ.
ಎಣ್ಣೆ ಹಾಕ್ತೇನೆ, ಏನು ಅಡುಗೆ ಮಾಡೋಕ್ಕಾಗತ್ತೆ?
ಆಲಿವ್ ಆಯಿಲ್ ಯೂಸ್ ಮಾಡಮ್ಮ.
ಆಲಿವ್ ಆಯಿಲ್ ಏನು ಇವರಪ್ಪ ಏನು ಕೋಟ್ಯಾಧಿ ಕೂಡ ಇವರಪ್ಪ ಏನು ಇಲ್ಲಿ ಸಂಪಾದನೆ ಮಾಡಿ ಮಡಗ್ಬಿಟ್ಟು ಇವನುವೇ ಇವರಪ್ಪನವೇ ನನಗೆ ಆಲಿವ್ ಆಯಿಲ್ ತಂದು ಕೊಡ್ತಾರಂತೆ. ಆಲಿವ್ ಆಯಿಲಲ್ಲಿ ಅಡುಗೆ ಮಾಡು ಅಂತ ಕೇಳ್ತಾನಲ್ಲ ಅವನು.
ಆದ್ರೇನು ಹಾಕೇನೋ ಹಾಕೇನೋ.
ಏನೋ ಮುಖ ತೋರಿಸು, ಮುಖ ತೋರಿಸು, ನಿಂದು ಮುಖ ತೋರಿಸೋ. ಆಲಿವ್ ಆಯಿಲು ಏನಾದರೆ ನೀನು ದುಡಿಯೋ, ನೀನು ದುಡಿಯೋ ಥರ ಆಗೋ, ಆವಾಗ ತಂದು ಕೊಡುವಂತೆ ಹಾಕಿ ಮಾಡ್ತೀನಿ. ನೀನು ದುಡಿತೀಯಲ್ಲ ಆ ದುಡ್ಡಲ್ಲಿ ನನಗೆ ತಂದು ಕೊಡು, ಮಾಡ್ತೀನಿ. ಅಲ್ಲಿ ತನಕ ನಾನು ಪಾಮ್ ಆಯಿಲ್ ಹಾಕ್ತೀನಿ, ಸನ್ ಪ್ಯೂರ್ ಹಾಕ್ತೀನಿ. ಏನು ದುರಹಂಕಾರ ಮಗನಿಗೆ ಆಲಿವ್ ಆಯಿಲ್ ಹಾಕಿ ಮಾಡು ಅಂತ. ಎಣ್ಣೆ ಹಾಕ್ತಾನೆ ಏನು ಮಾಡೋಕ್ಕಾಗುತ್ತೆ ಹೇಳಿ ಮತ್ತೆ ನೀವೇ.
ಈ ಸೊಪ್ಪ ಇವಾಗ ನಾನು ಬೇರು ತೆಗ್ದಿದ್ದೀನಿ, ಹಂಗೆ ತೊಳೆದ್ಬಿಟ್ಟು ಆಮೇಲೆ ಕಟ್ ಮಾಡ್ತೀನಿ. ಒಂದೊಂದೇ ತೆಗಿಯೋಕ್ಕಾಗಲ್ಲ ಇವಾಗ, ಗಲೀಜೇನಿಲ್ಲ, ಹಂಗೆ ತೊಳೆದ್ಬಿಟ್ಟು ಹಚ್ಬಿಟ್ಟು ಇವಾಗ ನಾನು ಡಿಸೈಡ್ ಮಾಡಿಬಿಟ್ಟಿದ್ದೀನಿ, ಮೊಟ್ಟೆ ಪಲ್ಯ ಮಾಡೋಣ. ಮೊಟ್ಟೆ ಪಲ್ಯ ಮಾಡಿ ಚಪಾತಿ ಮಾಡಿ ಸ್ವಲ್ಪ ಸಾಂಬಾರು ಐತಲ್ಲ ಆ ಸಾಂಬಾರಿಗೆ ಅನ್ನ ಮಾಡೋಣ ಅಷ್ಟೆ. ಅನ್ನ ಮಾಡಿದ್ರೆ ಯಾರೂ ತಿನ್ನಲ್ಲ, ಅನ್ನ ಅಳಸ್ಕೊಂಬಿಡುತ್ತೆ. ಈಗ ನೋಡಿ ರಾತ್ರಿ ಮಾಡಿರೋ ಅನ್ನ ಹಂಗೆ ಐತೆ, ಅದು ಅಲ್ಸ್ಕೊಂಡೋಗೈತೆ ಈಗ. ಅದನ್ನು ತೊಗೊಂಡೋಗಿ ಬಿಸಾಕಬೇಕು. ಗಿಡ ತಂದು ಮೂರು ದಿನ ಆಗೈತೆ, ಒಣಗೋಗೈತೆ. ಇವತ್ತು ಮಳೆ ಬಂದದ, ಇವಾಗ ನೆಡೋಣ ಒಂದೊಂದು. ಅದು ಚಿಗುರ್ತಾವೋ ಏನೋ ಗೊತ್ತಿಲ್ಲ, ಹಾಕಿರ್ತೀನಿ ಹಿಂಗೆ. ಇಲ್ಲೊಂದು ಹಿಂಗೆ ಕ್ಲೀನ್ ಮಾಡಿಸಿದ್ದೀನಿ ಗೊತ್ತಾ, ಐನೂರು ರೂಪಾಯಿ ಕೊಟ್ಟು, ಎಲ್ಲ ಐನೂರಲ್ಲ ಇನ್ನೂರೈವತ್ತು ರೂಪಾಯಿ ಕೊಟ್ಟು ಕ್ಲೀನ್ ಮಾಡಿಸಿದ್ದೀನಿ ಸುತ್ತ. ಬರ್ತಾವೋ ಬರಲ್ವೋ ಗೊತ್ತಿಲ್ಲ, ನೋಡೋಣ. ಆ ಗಿಡ ಈ ಗಿಡ ಉಟ್ಕೋತವೆ, ಅದಕ್ಕೆ ಕಣಗ್ಲೇ ಒಂದು ಗಿಡ ನೆಡ್ತಾಯಿದ್ದೀನಿ.
ಕುಡ್ಲು ಹೋಗುತ್ತೆ. ಓ, ನೀನು ಆಳಕ್ಕೆ ನೆಡ್ತಾನೆ ಇಲ್ಲ.
ಹಾಂ ಸಾಕಷ್ಟೆ,
ಆಳಕ್ಕೆ. ಬಿಡು ಬಿಡು, ಸಾಕು, ಮುರ್ತಾಕ್ಬೇಡ ಕಡ್ಡಿನ.
ಬರ್ತಾವೋ ಬರಲ್ವೋ ಗೊತ್ತಿಲ್ಲ, ನೋಡೋಣ.
ನೀರು ಹಾಕು ಡೈಲಿ.
ಹ್ಞೂ ಅಲ್ಲೊಂದು ಚಪ್ರದವರೆಕಾಯಿ ಇದು ಇಟ್ಟಿದ್ದೀನಿ, ಚೆನ್ನಾಗಿ ಬರ್ತೈತೆ ಅದು ಲಾಸ್ಟಲ್ಲಿ, ನೋಡೋಣ. ಆವಾಗ ಇದ್ಬಿಟ್ಟು ಅಂತ ಭಯ.
ಈ ಸೌಂಡಿಗೆ ಓಡೋಗ್ಬಿಡ್ತಾವೆ ಬಿಡವು.
ಮೂರು ದಿನದಿಂದ ಇದನ್ನು ನೆಡಬೇಕು ಅಂದ್ಕೊಂಡು ನೆಟ್ಟೇ ಇಲ್ಲ.
ಎಷ್ಟಾಯ್ತು ಇನ್ನುವೆ? ಹಾಂ,
ಎರಡೈತು ಹಂಗೆ ಸಿಗಾಕ್ತೀನಿ.
ಇಲ್ಲೆಡು ಇಲ್ಲೆಡು, ಇಲ್ಲೇ ಪಕ್ಕದಲ್ಲೇ, ಇಲ್ಲೆಡವ ಈ ಕಡೆ.
ಇಲ್ಲ ಹ್ಞೂ ಇದು ಯಾವ ಸೈಟೋ ಏನೋ ಕ್ಲೀನೇ ಮಾಡ್ಸೋ ಯಾರು ಬರ್
ಸೈಟ್ ಕೇಸಲ್ಲಿ ನಡಿ, ಕೇಸ್ ನಡೀತೈತಲ್ಲಮ್ಮ ಇದು.
ಹ್ಞೂ ನಡೀತೈತೆ ಅದೇನು ಕತೆ.
ಇಲ್ಲಾಂದ್ರೆ ಇಷ್ಟೊತ್ತಿಗೆಲ್ಲ ಎತ್ಸ್ಬಿಡ್ತಿದ್ರು ಇದನ್ನು.
ಹ್ಞೂ
ಬಿಲ್ಡಿಂಗ್ ಗಿಲ್ಡಿಂಗ್.
ನೋಡಿ ಇಲ್ಲಿ ನೋಡಿ ಇಲ್ಲಿ ಇಲ್ಲಿ ನೋಡಿ ಇಲ್ಲಿ
What the fuck?
ಚಪ್ರದವರೆಕಾಯಿ ಗಿಡ ನೆಟ್ಟಿನಿ, ಗೊತ್ತಾಯ್ತೆ. ಇಲ್ಲೊಂದು ನೆಟ್ಟಿನಿ ನೋಡು, ಪಾಟ್ ಒಳಗೆ ಹಾಕಿದ್ದೀನಿ, ಇಲ್ಲಿ ನೀಟಾಗಿ ಬಂದೈತೆ.
ನೀರು ಬರ್ತಾ ಇಲ್ವೇನೋ? ನೀರು ಬರ್ತಾ ಇಲ್ವಾ? ನೀರು ಬರ್ತಾ ಇಲ್ವಾ ಅಂದೆ. ಎಷ್ಟು ನೀರಿದಾವ ನೋಡೋಣ. ಇದಾವೆ ಇದಾವೆ. ಯಾಕೋ ಗುಂಡ ಫ್ರಿಜ್ ಮೇಲೆ ಮಲ್ಕೊಂಡಿದ್ದೀ ಇವತ್ತು? ಗುಂಡು ಓಯ್, ಕುತ್ಕೊಂಡೆ ನಿದ್ದೆ ಮಾಡ್ತಾನ ಅವನು. ಗುಂಡಣ್ಣ ಮಾತು ಇಲ್ಲ ಕತೆನೂ ಇಲ್ಲ. ಬೆಳಗಾನ ಬೇಟೆಯಾಡಕ್ಕೆ ಹೋಯ್ತಾನೆ. ಆ ಬೆಕ್ಕು ಮನೆ ಸುತ್ತ ಏನ ಗಿರ್ಚ್ತಾರೆ ಇವೆಲ್ಲ ಸೇರ್ಕೊಂಡು. ಯಾರ ಜೊತೆ ಹೋಯ್ತಾನೋ. ನಮ್ಮ ಶ್ರೀ ಅವರು ನಾಲ್ಕು ಮಕ್ಕಳಿಗೆ ಜನ್ಮ ನೀಡಿದ್ದಾರೆ ನಿನ್ನೆ. ಏನು ಮಾಡಲ್ಲ ಇರು. ನಾಲ್ಕು ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ಅಯ್ಯೋ ರಾಮ, ಮುಟ್ಟಿದ್ರೆ ಸಾಕು ಕೊಯ್ಯ ಕೊಯ್ಯ ಕಯ್ಯ ಕುಯ್ಯ ಅಂತವೆ. ನೋಡಿ, ಇವಳು ಮಾತ್ರ, ಈ ಮರಿ ಮಾತ್ರ ಇವಳ ಥರನೇ ಐತೆ. ಈ ಮೂರು ಮಿಕ್ಸು, ಫುಲ್ ಬ್ಲ್ಯಾಕು ಅಲ್ಲ, ಇವಳ ಥರನೂ ಅಲ್ಲ, ಮಿಕ್ಸ್ ಕಲರ್. ನಾಲ್ಕು ಮರಿ ಹಾಕವಳೆ, ಹೆಂಗೆ ಬೇಕಂಗೆ ಬಿದ್ದೆ. ಅವಳಿಗೆ ಒಂದು ಬೌಲಲ್ಲಿ ಫುಲ್ಲು ಸುತ್ತ ಬೆಡ್ಶೀಟ್ ಹಾಸ್ಬಿಟ್ಟು ಕೆಳಗಡೆ ಒಂದು ಬೆಡ್ಶೀಟ್ ಹಾಸಿ ಮೇಲ್ಗಡೆ ಈ ಥರ ಟೀ ಶರ್ಟ್ನ ಕವರ್ ಮಾಡಿದ್ದೀನಿ. ಮನೆ ಥರ ಮಾಡಿಕೊಟ್ಟಿದ್ದೀನಿ ನೋಡಿ, ಬಾಣಂತಿ ಮನೆ ಥರ ಮಾಡಿದ್ದೀನಿ. ಹೋಗು, ಇಲ್ಲ ಅಂದರೆ ಬೀರುನಲ್ಲಿ ಫುಲ್ ಎಲ್ಲ ಕೆಡಿಸ್ಬಿಡ್ತಾಳೆ ಕರ್ಕೊಂಡೋಗಿ. ಬೀರುನಲ್ಲೇ ಮಕ್ಕಳು ಮಾಡಿರೋದವಳು. ಇವಾಗ ಅಡುಗೆ ಮನೆಗೆ ಬಂದಿದ್ದೀನಿ. ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಸೊಪ್ಪು ತೊಳೆದು ಸೊಪ್ಪು ಹಚ್ಚಿ ಆಮೇಲೆ ಪಲ್ಯ ಮಾಡೋಣ. ಫಸ್ಟು ಚಪಾತಿ ಹಿಟ್ಟು ಕಲಿಸ್ಬಿಟ್ಟು ಹೋಗೋಣ. ಇಲ್ಲೇ ಇದೆ ಒಂದು ಆರು ಚಪಾತಿ ಅಷ್ಟೇ, ಮೂರು ಜನಕ್ಕೂ ಎರಡೆರಡು. ನಾನು ತಿಂದರೆ ಒಂದು ತಿಂತೀನಿ ಅಷ್ಟೇ, ಜಾಸ್ತಿ ತಿನ್ನಲ್ಲ. ಹಿಟ್ಟು ಮಿಕ್ಕಿದ್ರೆ ಬೆಳಗ್ಗೆಗಾಗತ್ತೆ ಅಷ್ಟೆ, ಜಾಸ್ತಿ ಕಲಸಿಡೋದು, ಮಿಕ್ಕಿದ್ರೆ ಬೆಳಗ್ಗೆಗಾಗುತ್ತೆ.
ಅಡುಗೆ ಮಾಡೋದೇ ಒಂದು ತಲೆನೋವು. ಏನು ಮಾಡೋದು, ಸಾಂಬಾರು ಏನು ಮಾಡೋದು, ಸಾಂಬಾರು ಏನು ಮಾಡೋದು. ಮುದ್ದೆ ಅನ್ನ ಮಾಡಿದ್ರೆ ಸಾಂಬಾರು ಏನು ಮಾಡೋದು, ಚಪಾತಿ ಮಾಡಿದ್ರೆ ಚಪಾತಿಗೆ ಏನು ಗೊಜ್ಜು ಮಾಡೋದು, ಏನು ದಾಲ್ ಮಾಡೋದು ಅನ್ನೋ ಯೋಚನೆ ಇರುತ್ತೆ. ಓ, ನೀರು ತಗೋಬಾರ, ನೀರು ಖಾಲಿಯಾಗೈತೆ. ನೀರು ಮತ್ತು ಟೊಮಾಟೊ ತಗೋಬಾ. ಮನೇಲಿ ಟೊಮಾಟೊ ಇಲ್ಲ. ನೋಡಿ, ಚಪಾತಿ ಹಿಟ್ಟು ಕಲಸಾಯಿತು. ಇವಾಗ ಮೇಲೆ ಟೈಟಾಗಿ ಮುಚ್ಚಿಟ್ಬಿಡೋಣ. ಮುಚ್ಚಿಟ್ಬಿಟ್ಟು ಇವಾಗ ನೋಡಿ, ಇದು ರಾತ್ರಿ ನಮ್ಮ ಮನೇಲಿ ಅನ್ನನೇ ಜಾಸ್ತಿ ಯಾರು ತಿನ್ನಲ್ಲ, ಬರೀ ಚಪಾತಿ ಮುದ್ದೆ ಇಂಥವೇ ಜಾಸ್ತಿ ತಿಂತಾರ. ನೋಡಿ, ಅನ್ನ ಎಲ್ಲ ಇಷ್ಟು ವೇಸ್ಟು. ಅದು ನನ್ನ ಮಗ ಬರೀ ಸಣ್ಣಕ್ಕಿ ಹಾಕು ಸಣ್ಣಕ್ಕಿ ಹಾಕು ಅಂತಾನೆ. ಸಣ್ಣಕ್ಕಿ ಹಾಕಿ ರಾತ್ರಿ ಮಾಡಿರೋದು, ಬೆಳಗ್ಗೆನೇ ಯಾರೂ ತಿಂದಿಲ್ಲ. ಬೆಳಗ್ಗೆ ಉಪ್ಪಿಟ್ಟು ಮಾಡಿದೆ ನಮ್ಮ ಅಂಗಡಿಲೇ ಬೇಕ್ರಿಲಿ. ಉಪ್ಪಿಟ್ಟು ತಿಂದಾದಮೇಲೆ ಇದನ್ನ ಯಾರೂ ತಿಂದಿಲ್ಲ. ಇವಾಗ ಇದನ್ನ ಎಸ್ಬಿಟ್ಟು ಇದೇ ಪಾತ್ರೆ ತೊಳೆದ್ಬಿಟ್ಟು ಇದಕ್ಕೇ ಅರ್ಧ ಗ್ಲಾಸು ಅನ್ನ ಮಾಡೋದು. ಉಪ್ಪಿಟ್ಟು ಮಾಡಿದೆ ಬೆಳಗ್ಗೆ, ಎಷ್ಟು ಚೆನ್ನಾಗಿತ್ತು ಗೊತ್ತಾ ಅಂಗಡಿ. ಈಗ ಅಲ್ಲಿ ಅಂಗಡಿ ಮಾಡಿ ತಿಂದಾಯ್ತು.
ಅದೇನದ?
ಅನ್ನ ವೇಸ್ಟ್ ಎಸಿತಾ ಇದ್ದೀನಿ. ಪಲ್ಯ ಮಾಡೋ ಗಂಟ ಕಾಯ್ದೇನೆ ಬಿಟ್ಟು ಇದೇನೋ ಬೇರೆ ಮಾಡ್ತಾರೆ. ಉರಿ ಕಡಿಮೆ ಮಾಡು, ಅದನ್ನ ತಗೋ, ಬೇರೆ ತಗೋ, ಸ್ಟೀಲ್ ಇದು ತಗೋ, ಅದನ್ನಿಡು ಅದನ್ನ.
ಏನಕ್ಕೆ?
ಏ ಅದು ಇಡೋದು ಪ್ಲಾಸ್ಟಿಕ್, ಅದು
ಏನಾಗಲ್ಲ.
ಬೇರೆ ತಗೋ ಅಂತ ಹೇಳ್ತಾ ಇದ್ದೀನಿ.
ಬೋ, ನಾನ್ ಸ್ಟಿಕ್ಕಲ್ ಪ್ಯಾನ್ ಕಣ ಬೋ.
ಏನು ಆಗಲ್ಲ, ತಗೋ, ಅದು ಬಿಸಿಗೆ ಹಾಕ್ಬೇಡ ಅದನ್ನ. ಆ ಸೊಪ್ಪಿನ ಪಲ್ಯ ಮಾಡೋ ತನಕ ಇರೋಕ್ಕಾಗ್ಲಿಲ್ವ ನಿನಗೆ? ಅಷ್ಟೊಂದು ಅರ್ಜೆಂಟು.
ಸೊಪ್ಪು ಹಾಕಿ, ಇದಕ್ಕೆ ಹಾಕಿ ಇದ್ರೊಳಗಡೆ.
ಇನ್ನೂ ಹಚ್ಚಿಲ್ಲ ಏನಿಲ್ಲ, ಹಾಕ್ಬಿಡು, ಹಚ್ಬೇಕು. ಮೂರು ಹತ್ತುತ್ತೀನಿ. ಏ ನೀರ ಮೇಲಕ್ಕಿಡು, ಮೇಲಕ್ಕಿಡೋ ನೀರಾ.
ಇರಾಮ ನಿಮಿಷ.
ಅನ್ನ ಇಡು, ಅನ್ನನ. ಏ ಬಟ್ಟೆ ಹೊಡೆದ್ಬಿಟ್ಟು ಒಂದು ಕವರ್ ಹಾಕ್ಬಿಟ್ಟು ತಗೊಂಡೋಗಿ ಹಾಕೋ ಕಡೆ. ಆ ಮೊಟ್ಟೆ ಅಲ್ಲೆಲ್ಲ ಹಾಕ್ಬೇಡ, ನೊಣ ಮುತ್ಕೋತಾವೆ ಇಲ್ಲಿ. ಸೊಳ್ಳೆಗಳ ಕಾಟಕ್ಕೆ ಸಾಕಾಗೈತೆ ನನಗೆ. ಓಡಿಸಿ ಓಡಿಸಿ ಅಲ್ಲೊಂಚೂರು ಕಸ ಹಾಕ್ತಾ ಇಲ್ಲ ನಾನು, ಹೇಳ್ತಾ ಇದ್ದೀನಿ. ತಗೋ.
ಓ, ನಿಧಾನಕ್ಕಿಡು, ಅಲ್ಲಲ್ಲೇನೆ ತಗೊಂಡ್ಮೇಲೆ ನೀಟಾಗಿ ಇಡಲ್ಲ ಅಲ್ಲಲ್ಲೇ. ನಾನಿವಾಗ ಸೊಪ್ಪಿನ ಪಲ್ಯಕ್ಕೆ ಫಸ್ಟು ಮೊಟ್ಟೆ ಹುರಿತಾ ಇದ್ದೀನಿ. ಮೊಟ್ಟೆನ ಫಸ್ಟು ಈರುಳ್ಳಿ, ಉಪ್ಪು, ಖಾರ ಎಲ್ಲನ ಹಾಕ್ಬಿಟ್ಟು ಮೊಟ್ಟೆ ಫ್ರೈ ಮಾಡಿಡ್ತೀನಿ. ಯಾಕಂದರೆ ಸೊಪ್ಪು ತೊಳೆದು ತೊಳೆದಿದ್ದೀನಿ ಇವಾಗ, ಅದನ್ನು ಹಚ್ಬೇಕು. ಸೊಪ್ಪಿನ ಜೊತೇಲಿ ಮೊಟ್ಟೆ ಸರಿಯಾಗಿ ಅದು ಉದುರು ಉದುರಾಗಿ ಬರಲ್ಲ, ಒಂಥರ ಮುದ್ದೆ ಥರ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು ಫಸ್ಟು ಮೊಟ್ಟೆ ಹುರಿದು ಸೈಡ್ಗೆ ಇಟ್ಬಿಟ್ಟು ಆಮೇಲೆ ಸೊಪ್ಪು ಕಟ್ ಮಾಡಿ ಸೊಪ್ಪನ್ನ ಆಮೇಲೆ ಸೊಪ್ಪನ್ನು ಬೇರೆ ಸಪ್ರೇಟಾಗಿ ಫ್ರೈ ಮಾಡಿ ಅದ್ರ ಜೊತೆಗೆ ಮೊಟ್ಟೆ ಹಾಕ್ತೀನಿ. ಪಕ್ಕದಲ್ಲೇ ಅನ್ನಕ್ಕಿಟ್ಟಿದ್ದೀನಿ, ಅನ್ನ ಕೂಡ ಆಗ್ತಾಯಿದೆ. ಚಪಾತಿ ಆಯಿತು, ಚಪಾತಿ ಸುಟ್ಟಾಯಿತು, ಚಪಾತಿ ಸುಟ್ಟಾಗೋಯ್ತು. ಯಾಕಂದರೆ ಅವನು ನನ್ನ ಮಗ ಅಂಗಡಿಗೆ ಹೋಗಬೇಕು, ಬೇಗ ಚಪಾತಿ ಹೊತ್ತವನ್ನ ಅಲ್ಲೇ ಅವನಿಗೂ ಒಂದೆರಡು ಹೊತ್ಬಿಟ್ಟು ಇನ್ನು ನಮಗೂ ಒಂದೆರಡೆರಡು ಹೊತ್ಕೊಂಡಿದ್ದೀನಿ. ಅವ್ನು ಬರೀ ಮೊಟ್ಟೆ ಪಲ್ಯ ಮಾಡಿ ತಿಂದ್ಬಿಟ್ಟು ಹೋದ. ನೋಡಿ, ಅವನೊಬ್ಬನೇ ಎಷ್ಟು ಮೊಟ್ಟೆ, ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಮೊಟ್ಟೆ ಹಂಗೇನೆ ಖಾರ ಉಪ್ಪು ಹಾಕ್ಕೊಂಡು ಫ್ರೈ ಮಾಡಿ ಚಪಾತಿ ಜೊತೆ ತಿಂದ್ಬಿಟ್ಟು ಹೊಟ್ಟೋಗ್ಬಿಟ್ಟ. ಅವನಿಗೆ ಬೇಡವಂತ ಇನ್ನು ಇನ್ನು ನಾವು ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ. ಅವನಿಗೆ ನಾನು ಹಾಕೋ ಆಯಿಲು ಜಾಸ್ತಿ ಹಾಕ್ಬಿಡ್ತೀನಂತೆ, ಅದಕ್ಕೆ ಅವನಿಗೆ ಇಷ್ಟ ಆಗಲ್ವಂತೆ, ಅದಕ್ಕೆ ಅವನೇ ಮಾಡ್ಕೊಂಡ. ಇನ್ನು ನಮಗೂ ಖುಷಿ ಅಲ್ವಾ, ಮಾಡ್ಕೊಂಡು ತಿನ್ನಲಿ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಡ್ತೀನಿ. ಒಂಚೂರು ಹಾಕಿದ್ರು ಸಾಕು, ಒಂದು ಸ್ಪೂನ್ ಆಯಿಲ್ ಹಾಕಿದ್ರೂ ಒಂದು ಏನೋ ಒಂದು ಲೀಟ್ರ್ ಆಯಿಲ್ ಹಾಕ್ಬಿಟ್ಟಿದ್ದೀನಿ ಅನ್ನೋ ಥರ ಆಡ್ತಾನೆ. ಅದಕ್ಕೆ ನೀನೇ ಮಾಡ್ಕಪ್ಪ ನಿನ್ನ ಊಟನ ಅಂತ ಅಂದ್ಬಿಟ್ಟು ಬಿಟ್ಬಿಡ್ತೀನಿ. ಸರಿ ತಾನೇ? ನೋಡಿ, ಇವಾಗ ಮೊಟ್ಟೆ ಹುರಿದು ಸೈಡ್ಗೆ ಇಟ್ಕೊಂಡಿದ್ದೀನಿ. ಇವಾಗ ಇನ್ನೊಂದು ಪಾತ್ರೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕಿ ಸೊಪ್ಪನ್ನ ಸ್ವಲ್ಪ ಫ್ರೈ ಮಾಡ್ತೀನಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ಉಪ್ಪು ಹಾಕಿ ಆಮೇಲೆ ಮೊಟ್ಟೆ ಹಾಕ್ತೀನಿ. ಯಾಕಂದರೆ ಇದು ಪಾಲಕ್ ಸೊಪ್ಪು, ನೀರು ಬಿಟ್ಕೊಳತ್ತಲ್ಲ, ಅದಕ್ಕೆ. ನೋಡಿ, ಇಷ್ಟು ಸೊಪ್ಪಾಯ್ತಲ್ಲ, ಇವಾಗ ಒಂದು ಐದು ನಿಮಿಷ ಹಂಗೆ ಮುಚ್ಚಿಡ್ತೀನಿ, ಎಷ್ಟಾಗಿರುತ್ತೆ ಅಂತ. ನಾನು ಹಿಂಗೆ ಇಟ್ಬಿಟ್ಟು ಹಿಂಗೆ ಮುಚ್ಚಿಡೋಣ. ನಮ್ಮ ಮನೇಲಿ ಇಷ್ಟ ಅನ್ನನೂ ಖಾಲಿ ಆಗಲ್ಲ. ನೋಡಿ, ಇದು ಜಾಸ್ತಿ ಆಯ್ತು. ಇವಾಗ ಎಷ್ಟೇ ಮಾಡಿದ್ರೂ ಅನ್ನ ಉಳ್ದೇ ಉಳಿಯುತ್ತೆ.
ಬೆಳಗ್ಗೆ ಟೈಮ್ ರೈಸು ತಿನ್ನಲ್ಲ, ಏನಾದರೂ ಚಿತ್ರಾನ್ನ ಪುಳಿಯೋಗರೆ ಮಾಡೋಣ ಅಂದರೆ ಆದಷ್ಟು ಅನ್ನ ಖಾಲಿ ಮಾಡಬೇಕು ಇವತ್ತು, ಇಲ್ಲಾಂದರೆ ದಿನ ಎಸಿಬೇಕು. ಸೊಪ್ಪಂಗೆ ಬೇಯ್ತಾ ಇರಲಿ. ನಾನು ಇವಾಗ ಇಷ್ಟು ಇದನ್ನೆಲ್ಲ ಕ್ಲೀನ್ ಮಾಡ್ಕೊತೀನಿ. ಇವಾಗ ನೋಡಿ ಎಷ್ಟು ಗಲೀಜು ಮಾಡಿಬಿಟ್ಟಿದ್ದೀನಿ. ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡಬೇಕು. ನಾವು ರಾಜ್ಕುಮಾರ್ ಸಾಂಗ್ ಕೇಳ್ತಾ ಇದ್ವಿ, ಮ್ಯೂಟ್ ಮಾಡಿಬಿಟ್ಟಿದ್ದೀನಿ. ಇವಾಗ ಸಾಂಗ್ ಹಾಕ್ಬಿಟ್ಟು ಕೆಲಸ ಮಾಡಿದ್ರೆ ಬೇಗ ಕೆಲಸ ಮಾಡ್ತೀನಿ, ಇಲ್ಲ ಅಂದರೆ ಮೊಬೈಲ್ ನೋಡ್ಕೊಂಡು ಟಿ ವಿ ಫಿಲಮ್ ಗಿಲಮ್ ಹಾಕಿದ್ರೆ ನೋಡೋಕ್ಕಾಗಲ್ಲ, ಕೆಲಸ ಮಾಡೋಕ್ಕಾಗಲ್ಲ. ನಾನಿವಾಗ ಎರಡೂವರೆ ಬಕೆಟು ಬಟ್ಟೆ ನೆನೆಸಿದ್ದೀನಿ. ಇದನ್ನು ಆದಷ್ಟು ಒಂದು ಬಕೆಟಾರು ಇವತ್ತು ಒಗೆದ್ಬಿಟ್ಟು ಮಲಗಬೇಕು, ಇಲ್ಲ ಅಂದರೆ ಜಾಸ್ತಿ ಆಗ್ಬಿಡ್ತವೆ ಬಟ್ಟೆ. ಈಗ ಎರಡೂವರೆ ಬಕೆಟ್ ಇರೋದು ನಾಳೆ ಮೂರು ಬ ಮೂರುವರೆ ಬಕೆಟ್ ಆಗಿಬಿಡುತ್ತೆ. ಆದಷ್ಟು ಒಂದು ಬಕೆಟ್ ಆದರೂ ಖಾಲಿ ಮಾಡಿಬಿಟ್ಟು ಮಲಗಬೇಕು. ಯಪ್ಪ, ಕಣ್ಗೇನೋ ಬೀಳ್ತು. ಇವತ್ತು ನನ್ನ ಮುಖದಲ್ಲಿ ಏನೋ ಒಂದು ಚೇಂಜಸ್ ಕಾಣಿಸ್ತೈತೆ. ನಮ್ಮ ಮನೆಯವ್ರು ಬಂದಮೇಲೆ ಕೇಳ್ತೀನಿ ಏನಾಗಿದೆ ಅಂತ. ಏನಂದರೆ ಈ ಬೊಟ್ಟನ್ನ ಇವತ್ತು ರೌಂಡಕ್ಕೆ ಜಾಸ್ತಿ ಇಟ್ಟಿದ್ದೀನಿ, ಬರೀ ಎಷ್ಟೇ ಎಷ್ಟು ಚಿಕ್ಕದಾಗಿ ಇಡ್ತಿದೆ. ಇವತ್ತು ಸ್ವಲ್ಪ ದೊಡ್ಡದಾಗಿ ಇಟ್ಟಿದ್ದೀನಿ. ಇಷ್ಟ ಆಯಿತು ಅಂತ ಬಂದಮೇಲೆ ಕೇಳ್ತೀನಿ, ಅವ್ರು ಹೆಂಗೆ ಕಂಡುಹಿಡಿತಾರೆ ನೋಡೋಣ. ನೋಡಿ, ಅಷ್ಟಿದ್ದು ಸೊಪ್ಪು ಇಷ್ಟ ಆಯ್ತು. ಇವಾಗ ಉಪ್ಪು ಹಾಕ್ಬಿಟ್ಟು ಬೇಯಿಸಿದ್ರೆ ನೀರು ಬಿಟ್ಕೊಳ್ಳುತ್ತೆ. ಇಷ್ಟೋ ತನಕ ಉಪ್ಪು ಹಾಕಿರಲಿಲ್ಲ, ನೀರೆಲ್ಲ ಸುಂಡೋಯ್ತು ಅಂದ್ಕೊಂಡ್ರೆ ಉಪ್ಪು ಹಾಕ್ತೆ ಮೇಲೆ ಇಷ್ಟು ನೀರು ಬಿಡ್ತು. ಪಾಲಕ್ ಸೊಪ್ಪಲ್ಲಿ ಜಾಸ್ತಿ ನೀರಿರುತ್ತೆ. ನೋಡಿ, ಸೊಪ್ಪಿನ ಪಲ್ಯ ರೆಡಿ ಆಯ್ತು. ಇವಾಗ ಇವಾಗ ಮುಚ್ಚಿಟ್ಬಿಟ್ಟು ಬಟ್ಟೆ ಒಗೆಯೋಕೆ ಹೋಗ್ಬೇಕು. ಇವಾಗ ಒಂದು ಬಕೆಟ್ ಬಟ್ಟೆ ಒಗೆದ್ಬಿಟ್ಟು ಆಮೇಲೆ ಬಂದು ಊಟ ಮಾಡೋಣ. ಇನ್ನು ನಮ್ಮ ಮನೆಯವ್ರು ಬಂದಿಲ್ಲ, ಆಮೇಲೆ ಬಂದು ಊಟ ಮಾಡೋಣ. ಅವ್ರು ಇನ್ನೂ ಬಂದಿಲ್ಲ, ಬಂದಮೇಲೆ ಬರೋ ತನಕ ಸ್ವಲ್ಪ ಬಟ್ಟೆ ಒಗಿತಾ ಇರ್ತೀನಿ.
देखो कौन है?
ಯಾರೋ ಅವನು ಬರ್ತಾ ಇರೋನು ಕಳ್ಳ?
हाँ हाँ मैं जा निकालो पेड़ा निकालो, किधर देखा क्या है निकालो, ಏ ನಿಕಾಲೋ.
ಆ ಯಾರವನು? ಏನು ಮಾಡ್ತಾವನೆ?
ಹೊರಗಡೆ ಬುತ್ತಿ ಬಿಚ್ಚಾಕಣ ಅಂತ.
ಏಕೆ
ಹುಚ್ಚೆ ಗಿಚ್ಚೆ ಜಾಸ್ತಿ ಆಗಿದೆ ಅಂತಾರಪ್ಪ.
ಆ ಕಡೆಗೆ ಎಷ್ಟು ದುಡ್ಡು ಬಾ. ಮತ್ತೆ ಒಂದು ಓ ಒಂದು ಚಡ್ಡಿ ಬೇರೆ ಬಿಚ್ಚಾಕ್ಬೇಕೀಗ ನಾವು.
ಹ್ಞೂ ಸಿಕ್ಕಲ್ಲ ಸಿಕ್ಕಲ್ಲ ನಿಕ್ಕಲ್ಲ ಬಾಯ್.
ಹಾ
ಓಕೆ.
ಬಾಲ ಶಿವಾಯ್
ಏನು ಬರೀ ಶೂ ಚಪ್ಪಲು, ಯಾರು ದಿಢೀರಂತ ಬಂದ್ಬಿಡ್ಬೇಕು ಇವಾಗ ನೆಂಟರು ನಮ್ಮ ಮನೆಗೆ.
ಶಿವಾಯ್ ಬಾಯ್.
ಶಿವಾಯಿಗೆ ಪ್ಯಾಂಟ್ ತಗೊಬಂದಿದ್ದಾ? ಶಿವಾಯ್ ಊಟ ಮಾಡ್ದಾ? ಹಾಂ,
ನೈ ಖಾನೆ ಕಾಯಗ.
ಊಟ ಮಾಡ್ದಾ? ಹಾಂ ಹಾಂ ಅಂದರೆ
ಸಾಕು ಸಾಕು ನನಗೆ.
ಸ್ವಲ್ಪ ಚೆನ್ನಾಗೈತಾ?
ಹ್ಞೂ ಸೂಪರ್. ನನಗೆ ಸ್ವಲ್ಪ ಇಷ್ಟ ಆಯಿತು. ನಿನ್ನೆ ಮಾಡಿ ಸಾಂಬಾರು ತಿಂದ್ಬಿಟ್ರೆ ಊಟನೇ ಮಾಡ್ತಾ ಜೀವನದಲ್ಲಿ.
ನೆನ್ನೆ ಏನಾಗಿತ್ತು? ಬರೀ ಖಾರ ಆಗಿತ್ತು ಅಷ್ಟೇ.
ಹ್ಞೂ ಭಯಂಕರ ಆಗ್ತು. ಸುಮ್ಮನೆ ಖಾರ ಪುಡಿ ಕಲಿಸ್ಬಿಟ್ಟು ತರಕಾರಿ ಹಾಕ್ಬಿಟ್ಟು ಬೇಯಿಸ್ಬಿಡೋ ನೀರ ಪುಡಿ.
ಖಾರ ಪುಡಿ ಎಲ್ಲ ನೆನ್ನೆ ಸಾಂಬಾರಿಗೆ ಟೊಮೊಟೊ ಕಡಿಮೆ ಟೊಮೊಟೊ ಕಡಿಮೆ ಆಗಿತ್ತು.
ಹ್ಞೂ ಟೊಮೆಟೊ ಟೊಮೆಟೊ ಎಷ್ಟು ಬಿಡೋದ.
ಹ್ಞೂ, ಖಾರ ಜಾಸ್ತಿ ಆಯಿತು, ಟೊಮೊಟೊ ಕಡಿಮೆ ಆಯಿತು, ಕಾಯಿ ಇರಲಿಲ್ಲ.
ನಾನು ನಂಗೆ ಚೇಂಜಸ್ ಏನು ಕಾಣ ಏನು ಹೋಗ್ತದೆ
ನನ್ನ ಮುಖದಲ್ಲಿ ಏನೋ ಚೇಂಜಸ್ ಕಾಣಿಸ್ತದೆ ಹೇಳು,
ಏನು ಗೊತ್ತಿಲ್ಲ.
ಕರೆಕ್ಟಾಗಿ ನೋಡು,
ನೋಡ್ತಾ ಇದಪ್ಪ. ಹ್ಞೂ
ಏನು ಕಾಣಿಸ್ತಾ ಇಲ್ಲ ನೋಡಿ. ನನ್ನ ಗಂಡನಿಗೆ ನನ್ನ ಮುಖದ
ಮುಖ ತೊಳೆದಿದ್ಯಾ, ಬಟ್ಟೆ ಹಾಕೊಂಡಿದ್ಯಾ, ವಾ ಮೂಗು ಗಟ್ಟಿ ಈ ಕಡೆ ಹಾಕೊಂಡಿದ್ಯಾ?
ಮೂಗ್ಬಟ್ಟು ಇದ್ದ ಕಡೆನೇ ಅದೇ ಏನೋ ಚೇಂಜಸ್ ಕಾಣಿಸ್ತಾ ಇದೆ ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ನಾನೇ ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ ಬೇ ನನ್ನ ಗಂಡನ.
ನೀನು ಹೇಳುವ, ಅದು ಗೊತ್ತಿಲ್ಲ ಅಂದ್ರೆ ಹೇಳ್ಬೇಕಪ್ಪ. ಹ್ಞೂ ಅದೇ.
ಬೇರೆಯವರಾದರೆ ಅವ್ರ ಹೆಂಡ್ತೀರ್ನ ಏನಾದರೂ ಒಂಚೂರು ಚೇಂಜಸ್ ಕಂಡ್ರೆ ಸಾಕು, ಕಂಡುಹಿಡಿತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಗೌಡ್ರಿಗೆ ನಾನು ಹೇಳ್ತಾನೆ ಇದ್ದೀನಿ, ಗೊತ್ತೇ ಆಯ್ತಲ್ಲ. ನಾನಿವತ್ತು ಹಣೆಗೆ ಬೊಟ್ಟು ಜಾಸ್ತಿ ರೌಂಡ್ ಹಾಕಿದ್ದೀನಿ.
ಹ್ಞೂ ಆಗೋಣ ಬಟ್ಟೆ ಹಾಕೋದು ಅಂತ.
ಏನು ಆ ಥರ ಹೇಳಲಿಲ್ಲ ನೀನು.
ಹ್ಞೂ ನೋಡಿ, ವಾಯ್ಸ್ ಚೇಂಜ್ ಇದು ಮಾಡು, ರಿಪೀಟ್ ಮಾಡು.
ಬೊಟ್ಟು ಹಾಕೊಂಡಿದ್ದೀಯ ಅಂದರೆ ಅಷ್ಟೇ, ಬೊಟ್ಟು ಅಗ್ಲಕ್ಕೆ ಹಾಕೊಂಡಿದ್ದೀಯ ಇವತ್ತು ಅಂತ ಹೇಳಲಿಲ್ಲ.
ಹ್ಞೂ ಶಿವಾಯ ಎಲ್ಲ
ಹ್ಞೂ
ಅದು ಕರೆಕ್ಟಾಗಿ ಕಾಣಲ್ಲ.
ಶಿವಾಯ್, ಏನು ಇಲ್ಲಿ ನೋಡು.
ಹ್ಞೂ
ಹ್ಞೂ ನೋಡು, ಏನು ಚೇಂಜಸ್ ಕಾಣಿಸ್ತಾ ಇದೆ ನಾನು?
ಶಿವಾಯ್.
ಹ್ಞೂ ನಾನು ಬಂದ ತಕ್ಷಣ ನೋಡ್ತೀಯ, ಏನು ಏನವ ಇಷ್ಟು ದೊಡ್ಡದಾಗಿ ಹಾಕೊಟ್ಟಿದ್ದೆ ಇವತ್ತು ಅಂತ ಅಂತೀಯ ಅಂತ ಅಂದ್ಕೊಂಡೆ.
ಹ್ಞೂ
ಹ್ಞೂ
ನಿಜ ಮಾಡಿಲ್ಲ
ಅದೆಲ್ಲ ನೋಡಲ್ಲ. ಕಲ್ಲಿಟ್ಬಿಟ್ಟು ಬಂದೆ ಕಾಯ್ತೇನೋ, ಮೊಟ್ಟೆ ಹಾಕಬೇಕು.
ಮಂಟ.
ಮೊಟ್ಟೆ ಹಾಕೊಡ್ತೀನಿ ತಿನ್ನು. ನೀನು ಹಾಕತ್ತೀಯಾ? ಹಾಕೋಗು. ಗ್ಯಾಸ್ ಹಚ್ಚಿದ್ದೀನಿ ಬಾಯಿ ಕಡೆಗೆ.
ಅನ್ನ
ಪಲ್ಯ ಹಾಕು.
ನೀನೇನು ಚೇಂಜಸ್ ಕಾಣಿಸ್ತದೆ? ಏನು ಚೇಂಜಸ್ ಕಾಣಿಸ್ತಾ ಇಲ್ಲಲ್ಲ.
ನೀನು ಕೇಳ್ದೆ, ನಾನು ಕೇಳಿದೆ.
ಇಂಥ ಪೆಕ್ರ ಗಂಡ,
ಹ್ಞೂ ನೀನು ಪ್ಯಾಕ್ರ ಅಲ್ಲ, ನೀನೇನು ಕಾಣಿದ್ದೆ ಅಂತ ಹೇಳಿದೆ.
ಹ್ಞೂ ಬುದ್ಧಿವಂತ ಗಂಡ, ಪೆಕ್ರ ಅಲ್ಲ. ನಾನು ಕೇಳೋದಂತೆ ಅದಕ್ಕೆ ಇವ್ರು ಕೇಳ್ಬಿಟ್ರು.
ಹ್ಞೂ ಎಲ್ಲ
ಇವತ್ತೆಲ್ಲ ನ್ಯೂಸ್ ಕೇಳಿ ಕೇಳಿ ಬೇಜಾರಾಗೋಗೈತೆ. ಎಲ್ಲ ಕಾಂಡೋಮೆಂಟ್ಸ್ಗೆಲ್ಲ ನೋಟಿಸ್ ಕೊಟ್ಟವ್ರಂತೆ,
ಫಸ್ಟು ಬೇಕ್ರಿ ಕೊಡ್ಬೇಕಾದ್ರೆ ಖಾಲಿ ಬಿಲ್ ಕೊಟ್ರೆ.
ಬೇಕ್ರಿಗೂ ಕೊಟ್ಟವ್ರಂತೆ.
ಹ್ಞೂ
ಇಲ್ಲಿ ಅಂಬಾಳದ ಕೆಂಪಪುರದಲ್ಲಿ
ಹಾಂ
ಹೋಟೆಲು, ಬಿ ವಿ ಹೋಟ್ಲು ಕಬಾಬ್ ಹಾಕ್ತಾರೋ ಗೋಬಿ ಮಂಚೂರಿ ಹಾಕೋರಿಗೆ.
ಹ್ಞೂ ಗಾಡಿಗೆ.
ಹ್ಞೂ ಏನು ಗೊತ್ತಾ ಇಲ್ಲ ಆಗಿರೋದು.
ಹ್ಞೂ ಹ್ಞೂ
ಇವಾಗ ಫೋನ್ಪೇ ಗೀನ್ಪೇ ಎಲ್ಲ ಬ್ಯಾಂಕ್ ಅಕೌಂಟ್ಗೆ ಹೋಗುತ್ತೆ.
ಹ್ಞೂ ಹ್ಞೂ
ಅಕೌಂಟ್ಗೆ ಹೋದಾಗ ಅದು ಫುಲ್ಲು ನಮ್ಮ ಡೈಲಿ ವ್ಯಾಪಾರದ್ದು ಅಕೌಂಟ್ಗೆ ಹೋಗುತ್ತೆ.
ನಮ್ಗೆ ಗೊತ್ತಾಯ್ತು. ಹ್ಞೂ
ಆದರೆ ಅದಕ್ಕೆ ಎಷ್ಟು ಖರ್ಚಾಗುತ್ತೆ, ಅಷ್ಟಕ್ಕೆ ಎಷ್ಟು ಬಂಡವಾಳ ಹಾಕಬೇಕು, ಪುನಃ ಅದು ರೊಟೇಟ್ ಆಗೋದು ಗೊತ್ತಿಲ್ಲ. ಈಗ ಹತ್ತು ಸಾವಿರ ವ್ಯಾಪಾರ ಆಯ್ತದೆ ಅಂದರೆ ಹತ್ತು ಸಾವಿರನೇ ಉಳಿಯುತ್ತಾ?
ಇಲ್ಲ.
ಹತ್ತು ಸಾವಿರ ಉಳಿಯಲ್ಲ, ಅದರಲ್ಲಿ ಎರಡು ಸಾವಿರ ಉಳಿಯುತ್ತೆ, ಅದೇ ರೇರು. ಅದೇ ಎರಡು ಸಾವಿರದಲ್ಲಿ ಅಂಗಡಿ ಬಾಡಿಗೆ, ಮನೆ ಬಾಡಿಗೆ, ನಮ್ಮ ತಿನ್ನೋದು ಉಣ್ಣೋದೆಲ್ಲ ಖರ್ಚಾಗುತ್ತೆ. ಸರ್ಕಾರದವ್ರಿಗೆ ತಲೆ ಇದ್ದೋದೋ ಇಲ್ವೋ ಗೊತ್ತಿಲ್ಲ. ಈಗ ಹತ್ತು ಸಾವಿರ ವ್ಯಾಪಾರ ಅಂದರೆ ಏನು ಮೇಲೆ ಉದುರುತ್ತಾ ವ್ಯಾಪಾರಕ್ಕೆ? ನಾವು ಬಂಡವಾಳ ಹಾಕೊಂಡು ಮಾಡೋದು ಬೇಡವಾ?
ಅವರು ಸಂಬಳ ಐಟಮ್ ತರಕ್ಕೆ ಐಟಮ್ ತರಕ್ಕೆ ಗ್ಯಾಸು ಬಾಡಿಗೆ
ಸಂಬಳ ಕೊಡೋದು ಹುಡುಗರಿಗೆ ಏನು ಮೂವತ್ತು ಲಕ್ಷ ನಲ್ವತ್ತು ಲಕ್ಷ ಏ ಅವ್ರು ಅಷ್ಟು ಆಸ್ತಿನೇ ಮಾಡ್ಕೊಂಡಿರಲ್ಲ, ಅಷ್ಟೊಂದು ಕೇಳ್ತವ್ರಂತೆ.
ಕರೆಂಟ್ ಕರೆಂಟ್ ಬಿಲ್ಲು. ಹ್ಞೂ ಈಗ ಐದು ವರ್ಷ ಕೆಲಸ ಮಾಡಿದಪ್ಪ ನಾವು, ಐವತ್ತು ಲಕ್ಷ ಸಂಪಾದನೆ ಮಾಡಿದ್ವಾ?
ಅವ್ರಿಗೆ ಎಷ್ಟು ಸಾಲ ಇರುತ್ತೆ,
ಹ್ಞೂ ಸಾಲ ಮಾಡಿ ಮಾಡಿರ್ತಾರೆ, ಬಡ್ಡಿ ಕಟ್ಟೋದು.
ನಮಗೇನು ಅಂತಲೇ ಭಯ ಆಯ್ತಲ್ಲ ಇವಾಗ
ನಮಗೆ ಎಲ್ಲರಿಗೂ ಒಂದು ಪ್ರಪಂಚ ಇದು ಹಂಗೆ ಆತ ಹಂಗೆ ನಮಗೂ.
ನೋಡ್ದ.
ಹ್ಞೂ ಅದರಲ್ಲಿ ನಿಮ್ಮ ಸ್ಪೆಷಲ್ಲು ಅದೇ ಮಟನ್ ಹೊಡೊಂದು ಕಲ್ವ ಮಂಟ ಮಂಟ.
ಮೊಟ್ಟೆ ಹಾಕೊಡಗಂಟ ಬರಲ್ಲ ಅವನು.
Two thousand years later.
ಹೆಂಗೆ ಒಂದು ರೌಂಡು?
ಹಿಂಗೆ ಹೋಗಿದ್ದು, ಆ ಕಡೆ ರೋಡಿಗೆ ಹೋಗಿದ್ದು, ಹಿಂಗೆ ಬರ್ತದೆ.
ಹ್ಞೂ
ಶಿವಾಯ್, ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ, ಹಿಂಗೆ ಹೋಗೋಣ ಶಿವಾಯ್.
ಊಟ ಮಾಡಿಬಿಟ್ಟು ಇವಾಗ ಕರ್ಗ್ಸಕ್ಕೆ ಹೋಯ್ತವ್ರೆ.
ಇದೆ ಸರ್ ಸರ್
ಏ ಹಿಂಗೋಗಿ ಹಂಗೆ ಬನ್ನಿ.
ಹಿಂಗೆ ಹೋಗ್ಬೇಡ. ಅಲ್ಲಿ ಮಿಯಾ ಐತೆ, ಮಿಯಾ ನೋಡ್ಕೊಂಡು ಹ್ಞೂ ಬಂದಿದ್ರೆ ರೋಡ್ ನಮ್ಮ ಮಳೆ
ಬಂದೇ ಇಲ್ಲಪ್ಪ ಅವನು.
ನೋಡೋಣ.
ಹಾಂ ತಕ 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 ಮಂಟ ಕರ್ಗ್ಸಕ್ಕೆ ಹೋಯ್ತವನೆ. ಮಂಟ ಮಂಟೆ ಮಂಟೆ ಮಂಟೆ
ಮಂಟ ಮಂಟ ಮಂಟೆ ಶಿವಾಯ್, ಮಂಟಕಾಯ.
ತಿಂದಾದ್ಮೇಲೆ ಇನ್ನೇನು ತಿಂತಾನೆ?